ಕರ್ನಾಟಕದಲ್ಲಿ ಇರುವಂತಹ ಗಾಣಿಗ ಬಂಧುಗಳಿಗೆ ನಿಮ್ಮ ಆನಂದ್ ಕೆ ಮಂಡ್ಯ ಮಾಡುವ ನಮಸ್ಕಾರಗಳು. ಬಂಧುಗಳೇ, ಈ ನಮ್ಮ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ಕಚೇರಿಗೆ ನಮ್ಮ ಯುವ ನಾಯಕರು, ಯುವ ಹೋರಾಟಗಾರರು ಕುಷ್ಟಗಿಯ ಬಸವರಾಜಣ್ಣರವರು ಬಂದಿದ್ದಾರೆ. ಅವರಿಗೆ ಸಮಸ್ತ ಕರ್ನಾಟಕ ಗಾಣಿಗ ಬಂಧುಗಳಿಂದ ಹಾಗೂ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ಪದಾಧಿಕಾರಿಗಳಿಂದ ಸ್ವಾಗತವನ್ನು ನಾನು ಬಯಸಲು ಇಷ್ಟಪಡ್ತೇನೆ. ಹಾಗೂ ನಮ್ಮ ರಾಜ್ಯ ಘಟಕದ ಕಾರ್ಯದರ್ಶಿಗಳಾದಂತಹ ವೀರೇಶ್ ಚರದೇವರು ಬಂದಿದ್ದಾರೆ. ಅವರಿಗೂ ನಾವು ತುಂಬ ಹೃದಯದಿಂದ ಸ್ವಾಗತವನ್ನು ಮಾಡ್ತಿದ್ದೇವೆ. ಬಂಧುಗಳೇ, ಈ ನಾವು ಸಾಮಾಜಿಕ ಜಾಲತಾಣದಲ್ಲಿ ಫೇಸ್ಬುಕ್ ಲೈವ್ ಬರ್ತಾನೆ ಇರ್ತೀವಿ, ಸಮಾಜದ ಬಗ್ಗೆ ಹಾಗೂ ಹೋಗುಗಳ ಬಗ್ಗೆ ಚರ್ಚೆ ಮಾಡ್ತಾನೆ ಇರ್ತೀವಿ. ಆದರೆ ನಮಗೆ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೇವೆ, ಗಾಣಿಗರ ಧ್ವನಿ ಎಂದು. ದಯಮಾಡಿ ಗಾಣಿಗರ ಧ್ವನಿ ಎಂಬುವ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ನೀವು ಸೇರುವ ಮುಖಾಂತರ ಗಾಣಿಗರಿಗೆ ನಾವು ಧ್ವನಿಯಾಗಿದ್ದೇವೆ ಎಂಬುವಂತಹ ಬೆಂಬಲ ಕೊಡಬೇಕು ಸಮಸ್ತ ಕರ್ನಾಟಕದಲ್ಲಿರುವ ಗಾಣಿಗ ಬಂಧುಗಳಂತ ಕೈ ಮುಗಿದು ಕೇಳ್ಕೊಳ್ತಿದ್ದೇನೆ. ಯಾಕೆಂದ್ರೆ ನಾವು ಅಷ್ಟು ಲಕ್ಷ ಜನಸಂಖ್ಯೆ ಇದ್ದೇವೆ, ಇಷ್ಟು ಲಕ್ಷ ಜನಸಂಖ್ಯೆ ಇದ್ದೇವೆ ಅಂತ ಹೇಳ್ತೀವಿ. ಈ ಗಾಣಿಗರ ಧ್ವನಿಯ ಈ ಯೂಟ್ಯೂಬ್ ಚಾನಲ್ಗೆ ಸೇರುವ ಮುಖಾಂತರ ನಾವು ಇಷ್ಟು ಲಕ್ಷ ಗಾಣಿಗ ಬಂಧುಗಳಿದ್ದೇವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರೇ ಅಂತ ನಾವು ತಿಳಿಸ್ಬೋದಲ್ಲ. ಆ ನಿಟ್ಟಿನಲ್ಲಿ ನೀವು ಹೆಜ್ಜೆ ಹಾಕ್ತೀರಂತ ನಾನು ನಂಬಿದ್ದೇವೆ. ಬಂಧುಗಳೇ, ಈ ಲಿಂಕ್ ನಾನು ಕಳಿಸ್ತೀನಿ, ಬಸವರಾಜಣ್ಣನ ಕಳಿಸ್ತೀನಿ, ವೀರೇಶ್ ಅಣ್ಣನ ಕಳಿಸ್ತೀನಿ. ಎಲ್ಲರೂ ದಯಮಾಡಿ ಎಲ್ಲ ಗ್ರೂಪ್ ಕಳಿಸಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಗಾಣಿಗರ ಶಕ್ತಿ ಏನಂತ ನಾವು ತೋರಿಸೋಣ. ಆಮೇಲೆ ನಿಮ್ಮ ಯೂಟ್ಯೂಬ್ ನೀವು ಏನೇ ಮಾಡಿದ್ರು ಹೋರಾಟಗಳು ಅದನ್ನ ನೀವು ಹಾಕಿದ್ರೆ, ಆಗ ಹೇಳಿದ್ರು ಬಸವರಾಜಣ್ಣವರು, ಅದು ವಿಡಿಯೋಗಳು ನಾವು ಹಾಕ್ತೀವಿ. ಕಾರ್ಯಕ್ರಮ ಇರಬಹುದು, ಯಾವ್ದಾರ ಹಳ್ಳಿಗಳಲ್ಲಿ ಅನ್ಯಾಯವಾದಾಗ ಅದರ ವಿಡಿಯೋ ತುಣುಕಿರ್ಬೋದು, ಎಲ್ಲ ಕಳಿಸಿದ್ರೆ ಖಂಡಿತ ನಾವು ಗಾಣಿಗರಿಗೆ ಧ್ವನಿಯಾಗಿ ನಾವು ನಿಲ್ತೀವಿ ಅಂತ ಹೇಳಿಕ್ಕೆ ನಾವು ಇಷ್ಟಪಡ್ತಿದ್ದೇವೆ. ಆದ್ದರಿಂದ ಬಂಧುಗಳೇ, ದಯಮಾಡಿ ನಿಮ್ಮೆಲ್ಲ ಸಂಪೂರ್ಣ ಸಹಕಾರ ಇದ್ದರೆ ನಾವೇನೇ ಬಂದರೂ ನಾವು ಗೆದ್ದೇ ಗೆಲ್ಲುತ್ತೇವೆ. ಮುಂಬರುವ, ಯಾರು ಹೇಳಿದ್ರು ಅಣ್ಣವರು, ಮುಂಬರುವ ದಿನಗಳಲ್ಲಿ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಸಿಗುವ ತನಕ ನಮ್ಮ ಉಸಿರು ನಿಂತರೂ ಸರಿಯೇ, ಗಾಣಿಗ ಸಮಾಜಕ್ಕೆ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಸಿಗುವ ತನಕ ನಾವು ಹೋರಾಟ ನಿಲ್ಲುವುದಿಲ್ಲ. ಇದು ಎಲ್ಲರೂ ನಾವು ನಿಸ್ವಾರ್ಥದ ಹೋರಾಟ ಮಾಡ್ತಿರ್ಬೋದು, ನಮ್ಮನ್ನ ನಾಲ್ಕು ಜನ ಹೊಗಳ್ಬೋದು, ನಾಲ್ಕು ಜನ ತಗೊಳ್ಬೋದು, ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಗುರಿ ಸಂಪೂರ್ಣ ಕರ್ನಾಟಕದಲ್ಲಿರುವ ಬಡಗಾಣಿಗರು ಅಭಿವೃದ್ಧಿ ಹೊಂದಬೇಕು, ಅಭಿವೃದ್ಧಿ ನಿಗಮಕ್ಕೆ ಈ ಸರ್ಕಾರದಿಂದ ಹೋರಾಟ ಮಾಡಿ ಅನುದಾನ ಹಾಕಿಸ್ಲೇಬೇಕು, ಪ್ರತಿಯೊಬ್ಬ ಗಾಣಿಗರ ಮನೆಯಲ್ಲಿ ಅಭಿವೃದ್ಧಿ ಜ್ಯೋತಿ ಬೆಳಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ. ಇಲ್ಲ ಆನಂದ್ ಮಂಡ್ಯರವರು ಏನೂ ಅಲ್ಲ, ನಾವೊಬ್ಬ ನೆಪ ಮಾತ್ರ. ಇಡೀ ಹೋರಾಟ ಗೆಲ್ಲುವ ಶಕ್ತಿ ಯಾರಿಗಿದೆ ಅಂದರೆ ಸಂಪೂರ್ಣ ಬಡತನದಲ್ಲಿರುವ ಗಾಣಿಗರಿಗಿದೆ ಈ ಹೋರಾಟ ಗೆಲ್ಲುವ ಶಕ್ತಿ ಅಂತ ಹೇಳುತ್ತಾ, ಹಾಗೂ ನಾವು ದಿನಾಂಕ ತಿಳಿಸ್ತೀವಿ, ಬಜೆಟ್ ಇದೆ, ಈ ಬಜೆಟಿನಲ್ಲಿ ದಿನಾಂಕ ತಿಳಿಸಿದೊಡನೆ ನಿಜವಾಗ್ಲೂ ಬನ್ನಿ ಹೋರಾಟ ಮಾಡೋಣ. ಕಾರ್ಯಕ್ರಮ ಸಾವಿರಾರು ಮಾಡ್ಬೋದು, ಆದರೆ ಹೋರಾಟದಲ್ಲಿರುವ ಗೆಲುವು ಹೋರಾಟದಲ್ಲಿರುವ ಶಕ್ತಿ ಯಾತ್ರಲ್ಲೂ ಬರಲ್ಲ. ಇದು ಅರ್ಥ ಮಾಡ್ಕೋಬೇಕು. ಮನೆಯಿಂದ ಹೊರಗೆ ಬರಬೇಕು ಹೋರಾಟಕ್ಕೆ. ಆಗ ನಾವು ಸಂಪೂರ್ಣವಾಗಿ ನಮ್ಮ ಹಕ್ಕನ್ನು ನಾವು ಸರ್ಕಾರದಿಂದ ಪಡಿಬೋದಂತ ಹೇಳುತ್ತಾ, ನಿಮ್ಮ ನಿರೀಕ್ಷೆಗೆ ನಾವು ಕಾಯ್ತಿರ್ತೀವಿ. ನಿಮ್ಮ ಉದ್ಧಾರ, ನಿಮ್ಮ ಅಭಿವೃದ್ಧಿ ನಿಮ್ಮ ಕೈಯಲ್ಲಿದೆ ಗಾಣಿಗ ಬಂಧುಗಳು ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಿದ್ದೇನೆ. ಗಾಣಿಗ ಗಾಣಿಗ, ಜೈ ಜೈ ಗಾಣಿಗ.